ಸಮಸ್ತ ತುಳುನಾಡ ಬಂಧುಲೆಗ್ ಎನ್ನ ಉಡಲ್ದಿಂಜಿನ ನಮಸ್ಕಾರ. ಯಾನ್ ಪುರುಷೋತ್ತಮ ಬಲ್ಯಾಯೆ, ಉಂದು ಎನ್ನ ತುಳು ಬದುಕು ಯೂಟ್ಯೂಬ್ ಚಾನೆಲ್. ಇನಿ ಯಾನ್ ಪಾತಿರುನ ವಿಷಯ ಜೀವ ಒರಿಪುನ ನಾಗದರ್ಬೆ. ಜೀವ ಒರಿಪುನ ನಾಗದರ್ಬೆ. ತುಳು ಪಾರ್ದನೊಲೆಡ್ ಸಂಜೀವನದ ಕಡ್ಡಿ ಬೊಕ ನಾಗದರ್ಬೆದ ಕಡ್ಡಿ ಐತ ಬಗ್ಗೆ ಮಾಹಿತಿ ತಿಕ್ಕೊಂಡು ಅವು ಜೀವ ಒರಿಪುನ ಒಂಜಿ ಮೂಲಿಕೆಯಾದ್ ಬರ್ಪುಂಡು. ನಾಗದರ್ಬೆನ್ ಮಲಯಾಳಡು ಆಟದರ್ಬೆ ಪಂಡ್ದಲ ಲೆಪ್ಪುವೆರ್. ನಾಗನ ಒವ್ವೇ ಸಾಮ್ಯತೆನ್ ತೋಜಾವಂದೆ ಇಪ್ಪುನ ದರ್ಬೆ ನಾಗದರ್ಬೆ ಎಂಚಾಂಡ್ ಪನ್ಪಿನವು ಬಾರಿ ಆಶ್ಚರ್ಯದ ವಿಚಾರ. ನೆತ್ತ ಮೂಲನು ನಾಡೊಂದು ಪೋನಗ ನಾಗದರ್ಬೆ ಎಂಚ ಜೀವ ಒರಿಪುನ ಮೂಲಿಕೆಯಾಂಡ್ ಪನ್ಪಿನೈತ ಪರಿಶೋಧನೆ ಮಲ್ಪೊಡು. ಕೋಟಿ ಚೆನ್ನಯರೆ ಪಾರ್ಧನದ ಏಕಸಾಲೇರೆ ಸಂದಿಡ್ ಕುಮಾರ ಬೆರ್ಮೆನ್ ಗುಬ್ಬುನ ಜೋಕುಲು ಸೇರ್ದು ಗುವೆಲ್ಗ್ ತಲಬಾನ ಮಲ್ತಿನ ಮಾಹಿತಿ ತಿಕ್ಕೊಂಡು. ಗುವೆಲ್ದ ಮಿತ್ತು ಕಲ್ಲು ಪಾಡ್ದ ಜೋಕುಲು ಮುಚ್ಚಿಯೇರು. ಅಪ್ಪೆ ದೆಯ್ಯಾರು ಉಂದೆನು ತೆರಿದು ಬುಲ್ತೋಂದು ಬನ್ನಗ ಆಲೆನ ಕೈಟಿತ್ತಿನ ನಾಗದರ್ಬೆದ ಕಡ್ಡಿ ಬೊಕ್ಕ ಒಂಜಿ ಚೆಂಬು ನೀರು. ದೆಯ್ಯಾರು ಕುಮಾರ ಬೆರ್ಮನ ಬಾಯಿಗ್ ಮಿರೆಪೇರ್ದ ದಾರೆ ಬುಡಿಯೋಲು. ನೆತ್ತ ದಾರೆನ ಪಸೊಂದು ಕುಮಾರ ಬೆರ್ಮೆ ಮಿತ್ತು ಬರ್ಪೆ. ಅಯೆ ಮಿತ್ತು ಬತ್ತಿ ಬೊಕ್ಕ ಅಯನ ಜೀವ ಒರಿತಿನಿ ಈ ನಾಗದರ್ಬೆದ ಕಡ್ಡಿ. ಮೂಲು ನಾಗದರ್ಬೆದ ಕಡ್ಡಿ ಎಂಚ ಸಂಜೀವಿನಿ ಕಡ್ಡಿ ಆಪುನವು ಆ ಮೂಲಿಕದ ಮಹತ್ವನು ತೋಜಾವುಂಡು. ಕುಮಾರ ಬೆರ್ಮೆನ ಅಪ್ಪೆ ಗೆಂಡೆಗಿಳಿರಾಮು ದೆಯ್ಯಾರು ಈ ನಾಗದರ್ಬೇನ ಪಸೋಂದು ಐತ ಮಿತ್ತು ಕಲಶ ನೀರು ಬುಡಿಯೋಲಿಗೆ. ಅಪಗ ಕುಮಾರ ಬೆರ್ಮೆನ ಶರೀರಗು ಜೀವ ಬತ್ತಂಡಿಗೆ. ಈ ಮಾಹಿತಿ ತುನಗ ನಾಗದರ್ಬೆದ ಕಡ್ಡಿ ಜೀವ ಒರಿಪಾವುನ ಸಂಜೀವಿನಿ ಪಂಡದು ತೆರಿಯೋಡು. ನನ ಪಂಜೂರ್ಲಿ ಪಾದ್ಧನುಡು ದೈವೋ ಕೈಲಾಸೊಡ್ದು ಸಂಜೀವನದ ಕಡ್ಡಿ ಪಸೊಂದು ನೂಲ ಪಾಪುಡು ಕೈ ತಾಂಗಡು ಈ ಭೂಲೋಕಗು ಬತ್ತಿನ ಮಾಹಿತಿ ತಿಕ್ಕೊಂಡು. ಅಂಚಾಂಡ ಈ ಸಂಜೀವನದ ಕಡ್ಡಿ ಓವು ಅವು ಈ ನಾಗದರ್ಬೆದ ಕಡ್ಡಿ ಆದಿಪ್ಪು. ಈ ಮೂಲಿಕೆನ ಕೈಲಾಸೊಡ್ದು ಪಸೊಂದು ಬೈದಿನ ಪಂಜೂರ್ಲಿ ಭವರೋಗ ದೂರಮಲ್ಪುನ ಒಂಜಿ ವೇದ್ಯನೇ ಆದಿಪ್ಪು. ಈ ಸಂಜೀವನದ ಕಡ್ಡಿನ ಆಯ ತುಳುನಾಡ್ದ ಜನಕುಲೆ ರೋಗ ರುಜುನನು ದೂರ ಮಲ್ಪಾರೆ ಕಣದಿಪ್ಪು. ಅಂಚಾದ ಈ ನಾಗದರ್ಬೆ ಜೀವಕ ಪಂಚಮೂಲ ಪನ್ಪಿನ ಮೂಲಿಕಾ ಗಣಟು ಬರ್ಪುಂಡು. ಮೂಲು ಗಣಪಂಡ ಒಂಜಿ ರೀತಿದ ಬೇತೆ ಬೇತೆ ಮರ್ದ್ ಸೇರ್ದುಪ್ಪುನ ಮೂಲಿಕೆದ ವರ್ಗೀಕರಣ.
ಜೀವಕ ಬೊಕ್ಕ ವೃಷಭಕ ಪನ್ಪಿನ ಮೂಲ ಮರ್ದುಲು ಶರೀರದ ದುರ್ಬಲತೆಗೆ ಐನು ದೂರ ಮಲ್ಪುನ ಆರೋಗ್ಯ ಕೊರ್ಪುನ ಮೂಲಿಕೆಲು. ನೆಟ್ ರಡ್ಡ್ ವರ್ಗೀಕರಣ ಉಂಡು. ಅವು ಜೀವಕ ಅತ್ತಂಡ ಜೀವನ ಪಂಚಮೂಲ ಬೊಕ ಹ್ರಸ್ವ ಪಂಚಮೂಲ. ಈ ಪಂಚಮೂಲ ಮೂಲಿಕೆಲು ಆಯುರ್ವೇದ ಮರ್ದೆಡ್ದ್ ಬಳಕೆ ಮಲ್ಪುವೆರು. ಈ ಜೀವನ ಪಂಚಮೂಲ ಶರೀರದ ದುರ್ಬಲತೆನ ನಿವಾರಣೆ ಮಲ್ಪುನ ಮರ್ದ್. ನೆಟ್ಟು ವಾರಾಹಿಗಡ್ಡೆ ಬೊಕ ವಿದಾರಿಗಡ್ಡೆ ಪ್ರಮುಖ ಮರ್ದುಲು. ಪಂಜಿಲಕ್ಕ ತೋಜಿನ ಕಾಡು ಕಿರೆಂಗ್ ಪನ್ಪಿನ ಗಡ್ಡೆ ಒಂಜಿ ಅಪರೂಪದ ಮರ್ದ್. ನೆಲಪನೆ, ವಿದಾರಿಗಡ್ಡೆ, ಬುಗುಡಿ ಪೂತ ಗಡ್ಡೆ, ಶತಾವರಿ ಪಂಡ ಉದುರಿ ಬೂರು, ಮನೋಲಿದ ಬೂರು ಒಂದು ಪೂರ ಜೀವಕ ಪಂಚಮೂಲ ಮೂಲಿಕೆಲು. ನಾಗದರ್ಬೆ ಮುಲ್ಪ ತೋಜುಜಿ ಅಂಡಲ ಅವು ಜೀವಕ ಮೂಲಿಕೆ ದಾಯಪಂಡ ನನಲಾತ್ ಜೀವ ದುರ್ಬಲತೆ ಕಡಿಮೆ ಮಲ್ಪುನ ಮರ್ದುಲೆನ್ ನಾಗದರ್ಬೆ ಉಂಡು. ಪಾಡ್ದನಲೆಟ್ ಪ್ರತ್ಯೇಕವಾದ ನಾಗದರ್ಬೆ ನಮೂದು ಮಲ್ತಿನವು ಮನುಷ್ಯನ ಪ್ರಾಣಗು ಸಂಬಂಧಿಸಿನವು ಆದಿಪ್ಪು. ಮನುಷ್ಯನ ಪ್ರಾಣ ಮೂಂಕೂರ್ದು ಮಿತ್ತು ವೈಪುನ ಶ್ವಾಸ ಐನ ಪ್ರಾಣವಾಯು ಒಂದು ಪನ್ಪೇರು. ಅಂಚನೆ ತಿರ್ತ್ ಅಪಾನವಾಯು, ಇಡೀ ಶರೀರ ವ್ಯಾಪಿಸಿನವು ಸಮಾನವಾಯು, ಇಂಚ ಬೇತೆ ಬೇತೆ ವಾಯುಲುಲ್ಲ. ನಮ್ಮ ತಿರಿಲೆಕ್ಕ ಪಂಚಮಹಾವಾಯುಲಿತ್ತದು ಅವು ನಮನ ಶರೀರನು ಸಮಸ್ಥಿತಿಡು ದೀಪುಂಡು. ಈ ಪಂಚ ಮಹಾವಾಯುಲೆಗ್ ಪ್ರಾಣ, ವ್ಯಾನ, ಉದಾನ, ಅಪಾನ ಬೊಕ ಸಮಾನ ವಾಯುಲು ಪಂಡ್ ಪನ್ಪ. ಆಂಡ ನಿಜವಾದ ತೂನಗ ಪ್ರಾಣ ಪನ್ಪಿನ ಒಂಜಿ ವಾಯು ಅವು ಮಿತ್ತು ವೈಪುನ ವಾಯು ನೆಟ್ ಕೂಡ ಐನ್ ವರ್ಗೀಕರಣಲುಲ್ಲ. ಈ ಪ್ರಾಣವಾಯುದ ವರ್ಗೀಕರಣಲು ನಾಗ, ಕೂರ್ಮ, ತ್ರಿಗಲ, ದೇವದತ್ತ ಬೊಕ್ಕ ಧನಂಜಯ ಪನ್ಪಿನ ಐನ್ ಉಪವಾಯುಲು. ಅಂಚಾದ ಅಲ್ಪ ದಶಮಹಾಪ್ರಾಣವಾಯುಲು ಪಂಡ ನಮ್ಮ ಪನ್ಪ. ನಮನ ಶರೀರದ ಪ್ರಾಣವಾಯು ಮಿತ್ತು ಪೋಂಡ ಪಂಡ ಜೀವ ಪೋಪಿನ ಸಂದರ್ಭಡು ಈ ವಾಯುನು ಸಮಸ್ಥಿತಿಗೆ ಕಣವೋಡು. ಪ್ರಾಣವಾಯುದ ಪ್ರಮುಖ ವರ್ಗ ನಾಗ ಪನ್ಪಿನ ವಾಯು. ಈ ನಾಗ ಪ್ರಾಣವಾಯುನು ಪಿರ ಕಣವರೆ ಪಂಡ ಸೈಪಿನ ಸಂದರ್ಭಡು ಬದ್ಕಾವರೆ ನಾಗದರ್ಬೆ ಬೋಡಾಪುಂಡು. ಈ ನಾಗ ಪನ್ಪಿನ ಪ್ರಾಣವಾಯುಗು ಬೊಕ್ಕ ನಮ್ಮ ಆರಾಧನೆ ಮಲ್ಪುನ ನಾಗಗ್ ಸಂಬಂಧ ಉಂಡ ಪನ್ಪಿನವು ತೆರಿದ ಬರ್ಪುಜಿ. ಅಂಡ ಪಂಚ ಉಪವಾಯುಲೆಡ್ ನಾಗ ಪನ್ಪಿನ ವಾಯು ಇಪ್ಪುನವು ಆಶ್ಚರ್ಯ ಆಪುಂಡು. ಪ್ರಾಣ ಮಿತ್ತು ಪೋಪುನವು ನಾಗ ಪನ್ಪಿನ ವಾಯುದ ಪ್ರಕೋಪ. ಪಾದನೊಡು ಪಂಡಿಲೆಕ್ಕ ನಾಗದರ್ಬೆದ ಕಡ್ಡಿ ಕಣತದು ಐನ್ ತರೆತ ಪದಪುಗು ದೀದು ನೀರ ಅಭಿಷೇಕ ಮಲ್ಪೊಡು ಪನ್ಪಿನ ಮಾಹಿತಿ ಜೀವನು ಪಿರ ಕಣಪಿನ ಎಂಚ ಪನ್ಪಿನ ಪ್ರಕ್ರಿಯೆನು ತೋಜಾವುಂಡು. ಅಂಚ ಪ್ರಾಣವಾಯುಲೆಡ್ ಐನ ಪಂಚಮಹಾ ಪ್ರಾಣವಾಯುಲು ಬೊಕ್ಕ ಪಂಚ ಉಪ ಪ್ರಾಣವಾಯುಲು ಒಟ್ಟು ಸೇರ್ದು ದಶ ಪಂಚ ಪ್ರಾಣವಾಯುಲಾಪ.
ಗಿಡಮೂಲಿಕದ ಮರ್ದಡು ಜೀವಕ ಪಂಚಮೂಲ ಐನು ಮೂಲಿಕೆಲು ಬೊಕ್ಕ ಹ್ರಸ್ವ ಪಂಚಮೂಲಲು ಪನ್ಪಿನ ಕೂಡ ಐನು ಮೂಲಿಕೆಲು ಈ ದಶಾಪ್ರಾಣ ವಾಯುಲೆನ ಸಮಸ್ಥಿತಿಗೆ ಬಳಕೆಯಾಪಿನ ಮೂಲಿಕೆಲು. ನಾಗೆ ತರೆದೆರ್ತದು ಉಂತುವೆ. ಅಂಚನೆ ಊರ್ಧ್ವಮುಖವಾದ ಪ್ರವಹಿಸೋಂದು ಪೋಪಿನ ವಾಯುವು ನಾಗ ಪನ್ಪಿನ ಪ್ರಾಣವಾಯು ಪಂದಲೆಪ್ಪುವೆರು. ಈ ನಾಗ ಪನ್ಪಿನ ಪುದರ್ ಐತಾವರ ಬತ್ತದಿಪ್ಪು. ಪ್ರಾಣವಾಯು ನಾಗನ್ ವಾಪಸು ಕಣಪುನ ದರ್ಬೆ ನಾಗದರ್ಬೆ ಆದಿಪ್ಪು. ಮನುಷ್ಯನ ಶರೀರಡು ಪ್ರಾಣವಾಯುದ ಅವಶ್ಯಕತೆಯನ್ನು ತೆರಿಪುನ ಈ ವಾಯು ಜೀವ ಸಂಬಂಧಿ ಪುನ ಪರಿಕಲ್ಪನೆಡುಂಡು. ನಮ್ಮ ಜೀವ ಕಡಿಂಡು ಪಂಡ ವ್ಯಕ್ತಿ ಸೈಪುನ ಸಂದರ್ಭಡು ತುಪ್ಪ ಅವು ಕಡಿಯುಂಡು ಪನ್ಪಿನವು ಈ ನಾಗ ಪನ್ಪಿನ ಪ್ರಾಣವಾಯು. ಆ ವಾಯು ಮಿತ್ತು ಪೋವಂದಿ ಲೆಕ್ಕ ತೂದು ತಿರ್ತು ಕಣಪಿನವು ಪಂಚ ಶರೀರೊಡು ಪ್ರಾಣ ಸಂಚಾರ ಮಲ್ಪುನವು ಈ ದರ್ಬೆದ ಕೆಲಸ. ತುಳು ಜಾನಪದ ನೆಲೆಟೆ ತೂನಗ ಜನಕುಲೆಗ್ ಬೊಕ್ಕ ದೈವಲೆಗ್ ಇಂಚಿತ್ತಿನ ಅಪರೂಪದ ಮೂಲಿಕೆಲ ಗುರ್ತ ಇಪ್ಪುನವು ನನಲಾತ್ ಆಶ್ಚರ್ಯದ ವಿಚಾರ. ತುಳು ಜನಕುಲು ಗಿಡಮೂಲಿಕದ ಬಗೆಟ್ ಅಪಾರವಾಯಿನ ಜ್ಞಾನ ಸಂಪತ್ತಿತ್ತಿನ ಜನಕುಲು. ತುಳುನಾಡ್ದ ಕಾಡಿಡ್ ಬುಲೆವುನ ಮೂಲಿಕೆಲನ ಬಳಕೆ ಕೇವಲ ನರಮನುಷ್ಯಗೆ ಸೀಮಿತವಾದಿಜ್ಜಿ, ಅವು ತುಳುನಾಡ ದೈವಲೆಗ್ ಗೊತ್ತಿತ್ತುಂಡು ಪನ್ಪಿನವು ವಿಶೇಷವಾದುಂಡು. ಕಾಡ್ದ ಅಧಿಪತಿ ಬೆರ್ಮೆರು ಮಲ್ಲ ಭವರೋಗ ವೇದ್ಯೆ. ಆಲಡೆ ಪನ್ಪಿನವು ಆರಾಧನೆಗೆ ಮಾತ್ರ ಸೀಮಿತ ಆವಂದೆ ಮನುಷ್ಯನ ಜೀವಿತದ ಚಿಂತನೆ ಬೊಕ ಸೈತಿ ಬೊಕ್ಕದ ಯಾನ ಇಂಚಿತ್ತನ ವಿಷಯಲಗೆ ಸೇರ್ದುಂಡು. ಆಲಡೆ ಕಾಡಿಡ್ದಿತ್ತದು ಅಲ್ಪ ಸರಳ ಅಧ್ಯಾತ್ಮದ ಚಿಂತನೆ ನಡತೋಂದಿಪ್ಪುಂಡು. ಕಾರ್ದ ನಡುಟಿಪ್ಪುನ ಆಲಡೆ ತುಳುವೆರೆ ಮೂಲಿಕೆದ ಭಂಡಾರ. ಮುಲ್ಪ ಇಪ್ಪುನ ಮೂಲ ನಾಗನ ಸಂಪೂರ್ಣ ತಿಳುವಳಿಕೆ ನಮಕಿಜ್ಜಿ. ನಮನ ಆದಿ ಈ ಆಲಡೆ ನೆಕ್ಕ ನಮ ಎಂಚ ಸೇರ್ದುಲ್ಲ ಪನ್ಪಿನವು ನನಲಾತ ನಿಗೂಢ. ಆದಿ ಆಲಡೆ ಡಿಪ್ಪುನ ಆದಿಮೂಲ ದೈವಲು ಬೆರ್ಮೆರು ಬೊಕ ಮೂಲು ನಾಗೆ ನಮನ ಜೋಗ ಬೊಕ ಮಾಯಗು ಎಂಚ ಸೇರ್ದುಲ್ಲ ಪನ್ಪಿನವು ನಿಗೂಢ. ಬೆರ್ಮೆರು ಅಧಿಪತ್ಯದ ಆಲಡೆ ಒಂಜಿ ರೀತಿದ ತುಳುನಾಡ ಆರಾಧನಾ ಕೇಂದ್ರ, ಆದಿಮೂಲ ದೈವಲನ ಮೂಲ ನಿಲೆ, ಮೂಲಿಕೆದ ಭಂಡಾರ, ದರ್ಶನ ಜಾತ್ರೆ ಇಂಚಿತ್ತಿನ ಆಧ್ಯಾತ್ಮದ ನಿಲೆ, ತುಳುವೆರೆ ಹಿರಿಯರೆ ಮೂಲ ನಿಲೆ. ಸೈತು ಪೋಂಡನೆ ಸೇರೋಡಾಯಿನ ಬೆರ್ಮೆರ್ ಓಲಗ ಇಂಚ ಆಲಡೆ ತುಳುವೆರೆ ಬದುಕದ ಒಂಜಿ ಅವಿಭಾಜ್ಯ ಅಂಗೋ. ಆಲಡೆದ ದೇವಲೆಗ್ ಪ್ರಮುಖವಾದ ಬೆರ್ಮೆರೆಗ್ ನಡಪುನ ಅಭಿಷೇಕ ಒಂದು ಮೂಲಿಕದೊಟ್ಟುಗು ನೀರು ಪತ್ತುನ ಕ್ರಿಯೆ. ಬೆರ್ಮೆರ್ ಒಕ್ಕೆಲು ಮಲ್ಪುನಗ ಪ್ರಮುಖವಾದ ಬೆರ್ಮೆರ ಮೂರ್ತಿದ ತರೆಕ್ ನೀರು ಪತ್ತೊಡು.
ನೆಕ್ ಬೇತೆ ಬೇತೆ ಮೂಲಿಕೆ ಬಳಕೆಯಾದಿಪ್ಪೊಡು. ಇತ್ತೆ ನಮಕ್ ಈ ಮಾಹಿತಿ ಇಜ್ಜಿ. ಇತ್ತೆ ಆಲಡೆದ ಕಾರ್ಯವ್ಯಾಪ್ತಿ ಎಲ್ಲೆ ಎಲ್ಲೆ ಆವೊಂದು ಬರ್ಪುಂಡು. ನಾಗಪನ್ಪಿನ ಪ್ರಾಣವಾಯು ನಮನ ದೇಹದ ಊರ್ಧ್ವಮುಖ ಚಲನೆ ಆದಿತ್ತಂಡ ಅವು ಜೀವದ ಪ್ರಾಣಗೂ ಸಂಬಂಧಿಸಿದನ ಪ್ರಮುಖ ವಾಯು. ಧನಂಜಯ ಪನ್ಪಿನ ನನಂಜು ವಾಯು ಸೈತಿನ ವ್ಯಕ್ತಿ ಬೊಕ್ಕ ಅಯನ ಆತ್ಮೀಯ ಕುಟುಂಬದ ನಡುಟಿತ್ಯನ ವ್ಯಾಮೋಹ ಬುಡಾಂದಿಪ್ಪುನವು. ಒಂಜಿ ಅರ್ಥಡು ಧನಂಜಯ ವಾಯು ಪನ್ಪಿನವು ಕಡಿಯಾಂದಿನ ಮೋಹ, ಐನೇ ನಮ್ಮ ಕುಲೆ ಪಂದ್ ಪನ್ಪ. ಧನಂಜಯ ಪ್ರಾಣವಾಯು ನಮನ ಕೈತಾಲ್ದ ಸಂಬಂಧದ ಕುಲು ಅಂಚನೆ ನಮನ ಆತ್ಮೀಯರು ಸೈತದಿತ್ತಂಡ ನಮಕು ಐನ ಅರಗಿಸಾರೆ ಆಪುಜಿ. ಈ ಮೋಹ ಸುಮಾರು ದಿನ ಉಪ್ಪುಂಡು ಪಂಡ ಸುಮಾರು 40 ದಿನ ಇಪ್ಪುಂಡು, ಬೊಕ ಅವು ಕಡಿಮೆಯಾದ ಬರ್ಪುಂಡು. ಸೈತಿನ ಸಂದರ್ಭಡು ನಲ್ಪ ಬಲಸುನವು ಈ ಕಾರಣಗಾದು. ಅಂಚಾದ ಚೈತನ್ಯ ಪನ್ಪಿನ ಪದ, ಆ ಪದದ ಬಳಕೆ ಜೀವದ ಕಳೆಗೆ ಸಂಬಂಧಿಸಿ ನಾವು ಸಾಮಾನ್ಯ ಕದಿಕೆ ಪಜಿರು ಪಂಡ ದರ್ಬೆನು ಉಂಗುರ ಮಲ್ತದು ಬಿರೆಲಿಗೆ ಪಾಡ್ದು ಸೈತಿ ಬೊಕ ಪಿಂಡ ಬುಡುಪಿನಾಂಡ ನಾಗದರ್ಬೆ ಸೈಯಾಂದಿ ಲೆಕ್ಕ ಜೀವ ಒರಿಪುನ ಮೂಲಿಕೆ. ದರ್ಬೆ ಪನ್ಪಿನ ಕದಿಕೆ ಪಜಿರು ಓ ವಿಷಯಗು ಬಳಕೆ ಆಪುಂಡ ಐತ ವಿರೋಧ ವಿಷಯಗು ಪಂಡ ಜೀವ ಒರಿಪುನ ಕೆಲಸಗು ನಾಗದರ್ಬೆ ಬಳಕೆಯಾಪುಂಡು. ತುಳುನಾಡ ಕಾಡುಲೆಡ್ ಬೋಡ್ನಾಥ್ ನಾಗದರ್ಬೆದಂಚಿನ ವಿಶೇಷ ಮೂಲಿಕಲುಲ್ಲ. ಆಲಡೆ ಬನ ಇಂಚಿತ್ತನ ಮೂಲ ಸ್ವರೂಪಡು ಇಂಚಿತ್ತಿನೈನ ಮೂಲ ಸ್ವರೂಪಡು ಒರಿಪಾವು ನಾವು ತುಳುವೆರಾಯಿನ ನಮ್ಮ ಆದ್ಯ ಕರ್ತವ್ಯ. ಸೊಲ್ಮೆಲು.